ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆಯಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾದ ಚುಂಚನಕಟ್ಟೆ ಶ್ರೀರಾಮ ದೇವರಿಗೆ ಮೊಸರು, ತುಪ್ಪ, ಎಳೆನೀರು, ಕಲ್ಲು ಸಕ್ಕರೆ ಅಭಿಷೇಕ ಹಾಗೂ ವಿವಿಧ ಹೂಗಳಿಂದ ಅಲಂಕಾರಗಳನ್ನು ಮಾಡಲಾಗಿದೆ ಎಂದು ಅಲ್ಲಿನ ಅರ್ಚಕರು ವಾಸು ತಿಳಿಸಿದ್ದಾರೆ. ಭಕ್ತಾದಿಗಳು ಈ ಶ್ರಾವಣ ಮಾಸದಲ್ಲಿ ಬಂದು ಈ ಸ್ವಾಮಿಯ ದರ್ಶನ ಮಾಡಿದರೆ ಇಷ್ಟಾರ್ಥ ಈಡೇರುತ್ತದೆ ಎಂದು ಅಲ್ಲಿನ ಪ್ರಧಾನ ಅರ್ಚಕರು ಹೇಳಿದರು.
ಹಾಗೂ ಶಾಸಕರು ರವಿಶಂಕರ್ ನೇತೃತ್ವದಲ್ಲಿ ಎಲ್ಲ ಸೇವೆಗಳು ಹಾಗೂ ಚಿಕ್ಕ ತೇರು ಉತ್ಸವವನ್ನು ಏರ್ಪಡಿಸಲಾಗಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆ ಬಂದು ಭಾಗವಹಿಸಬೇಕಾಗಿ.
ಎಷ್ಟನೇ ತಾರೀಕು?
23ನೇ ತಾರೀಕು ಶನಿವಾರ 11:15ಕ್ಕೆ ರಥ ಪೂಜೆ ಇರುತ್ತೆ. ಶಾಸಕರು ನೇತೃತ್ವದಲ್ಲಿ ಎಲ್ಲ ಸೇವೆಗಳು ನಡ್ಕೊಂಡು ಹೋಗುತ್ತೆ. ಭಕ್ತಾದಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂಡು.
ಕಲ್ಯಾಣ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮತೆ ನಿಗಮಾಂತ ಮಹಾದೇಶಿಕಾಯ ನಮಃ. ಶ್ರೀ ಚುಂಚಾರಣ್ಯ ಕ್ಷೇತ್ರದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಕೋದಂಡರಾಮಸ್ವಾಮಿಯವರ ಎರಡನೇ ವಾರದ ಶ್ರಾವಣ ಶನಿವಾರ ವಿಶೇಷ ಪೂಜೆ, ವಿಶೇಷ ಅಭಿಷೇಕ, ಸ್ವಾಮಿಯವರಿಗೆ ನಿತ್ಯ ಕೈಂಕರ್ಯ, ಶಾತುಮೊರೆ ಸೇವೆ, ಮಂತ್ರಪುಷ್ಪಾದಿಗಳು ಇತ್ಯಾದಿಗಳು ಸಮರ್ಪಣೆಯಾಗಿದೆ. ಪ್ರತಿ ವರ್ಷ 5 ವರ್ಷಕ್ಕೊಂದ್ಸರಿ ಬರೋ ಅಧಿಕ ಮಾಸ, ಯಾವಾಗಲೂ 5 ವರ್ಷಕ್ಕೊಂದ್ಸರಿ ಅಧಿಕ ಮಾಸ ಬರುತ್ತೆ. ಅಧಿಕ ಮಾಸ ಬಂದರೆ ಹಿಂದಿನ ವರ್ಷದಲ್ಲಿ ಯಾವುದಾದ್ರೂ ಶ್ರಾವಣ, 5 ಶ್ರಾವಣ ಬರೋದು, 5 ಆಷಾಢ ಶುಕ್ರವಾರಗಳು ಬರೋದು, 5 ಕಾರ್ತೀಕ ಸೋಮವಾರಗಳು ಬರೋದು ವಿಶೇಷ ತಿಥಿ ದ್ವಯಗಳಿರುತ್ತೆ. ಈ ಸರಿನೂ ಅಷ್ಟೇ ವಿಜಯದಶಮಿ ಉತ್ಸವ 11 ದಿನ ಇದೆ. ಅದೇ ರೀತಿ ನಿಮಗೆ ಶ್ರಾವಣದಲ್ಲೂ ಅಷ್ಟೇ ಈ ಸರಿ ವಿಶೇಷವಾಗಿ ಅಮಾವಾಸ್ಯೆ ಬಂದು ಆಚರಣೆ 23ನೇ ತಾರೀಕು, 24ನೇ ತಾರೀಕು 2 ದಿವಸನೂ ಇರೋದ್ರಿಂದ ಸೂರ್ಯೋದಯಾದಿ ಅಮಾವಾಸ್ಯೆ ಆಚರಣೆ ಇದೆ. ಹಾಗಾಗಿ ಶ್ರಾವಣ ಅವತ್ತೊಂದು ದಿವಸನೂ ಆಚರಣೆ ಮಾಡಬೇಕು ಅಂತ ಸಿದ್ಧಾಂತ ರೀತಿ ಪಂಚಾಂಗದಲ್ಲಿ ವ್ಯಾಖ್ಯಾನ ಮತ್ತು ಸಿದ್ಧಾಂತ ಇರೋದರಿಂದ ಪಾಂಚರಾತ್ರಾಗಮ ರೀತಿಯ ಶ್ರೀ ಸ್ವಾಮಿ ಕೈಂಕರ್ಯವನ್ನು 5ನೇ ಶನಿವಾರವಾಗಿ 24ನೇ ತಾರೀಕು ಕೂಡ ಆಚರಿಸಲಾಗುವುದು. ಭಕ್ತ ಮಹಾಶಯರು ಬಂದು ಶ್ರೀ ಸ್ವಾಮಿ ಸೇವೆಯಲ್ಲಿ ಕೈಗೊಳ್ಳಲಾಗುವುದು. ಸರ್ವರಿಗೂ ಸನ್ಮಂಗಳವಾಗಲಿ.